ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪೊಲೀಸರು ಏನೂ ಮಾಡಿಲ್ಲ ರೀ. ಯಾರು ಈ ರೀತಿ ಕಮ್ಯುನಲ್ ಪೋಸ್ಟ್ಗಳನ್ನು ಹಾಕ್ತಾಯಿದ್ರು ಸೋಷಿಯಲ್ ಮೀಡಿಯಾದಲ್ಲಿ, ಕೋಮು ಸೌಹಾರ್ದತೆಯನ್ನು ಹಾಳು ಮಾಡುವಂಥ, ಹಿಂದೂಗಳ ವಿರುದ್ಧವಾದಂಥ ಹೇಳಿಕೆಗಳನ್ನು ಪ್ರಕಟಿಸುವಂಥ ಒಂದಷ್ಟು ದುಷ್ಕರ್ಮಿಗಳೇನಿದ್ದಾರೆ ಅವರನ್ನು ಕರೆದು ವಾರ್ನ್ ಮಾಡೋ ಕೆಲಸವನ್ನು ಪೊಲೀಸ್ ಸ್ಟೇಷನ್ನಲ್ಲಿ ಮಾಡಲಾಗಿತ್ತು. ಇಷ್ಟಕ್ಕೆ ಆ ಇಡೀ ಸಮುದಾಯ ರೊಚ್ಚಿಗೆದ್ದು ಬಿಡ್ತದೆ, ಬಂದು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ತದೆ. ಒಂದು ಪೊಲೀಸ್ ಸ್ಟೇಷನ್ ಅಲ್ಲ, ಅಕ್ಕಪಕ್ಕದಲ್ಲಿರುವಂಥ ಪೊಲೀಸ್ ಸ್ಟೇಷನ್ಗಳಿಗೂ ಬೆಂಕಿ ಹಚ್ಚತ್ತೆ. ಜೊತೆಗೆ ಸಾರ್ವಜನಿಕ ಆಸ್ತಿಯನ್ನು ಲೂಟಿ ಮಾಡಲಾಗುತ್ತೆ. ಪೊಲೀಸ್ ಸ್ಟೇಷನ್ ಒಳಗಿರುವಂಥ ಫೈಲ್ಗಳಿರ್ತಾವಲ್ಲ, ಫೈಲ್ಗೆ ಬೆಂಕಿ ಹಚ್ಚಿ ಚಲ್ಲಾಪಿಲ್ಲಿ ಮಾಡ್ತಾರೆ. ಘಟನೆಯನ್ನು ಕೇಳಿದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಹೀಗೆಲ್ಲ ಆಗ್ಲಿಕ್ಕೆ ಸಾಧ್ಯವಾ ಅಂತ ನೀವು ಆಲೋಚನೆಯನ್ನು ಮಾಡ್ತೀರಿ. ಗುಜರಾತಿನ ಗೋಧ್ರಾದಲ್ಲಿ ನಡೆದಂಥ ಘಟನೆ ಇದು. ಗೋಧ್ರಾದಲ್ಲಿ ಒಬ್ಬ ಯುವಕ ಲಬ್ಬೇಕ್ ಲಬ್ಬೇಕ್ ಅಂತ ಪೋಸ್ಟ್ಗಳನ್ನು ಹಾಕ್ತಿರ್ತಾನೆ. I love Mohammed, ಲಬ್ಬೇಕ್ ಲಬ್ಬೇಕ್ ಅಂಥೇಳಿ ಹಿಂದೂಗಳನ್ನು ಪ್ರಚೋದಿಸುವ ರೀತಿಯಲ್ಲಿ ಒಂದಷ್ಟು ಪೋಸ್ಟ್ಗಳನ್ನು ತನ್ನ ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ವಾಟ್ಸಪ್ನ ಸ್ಟೇಟಸ್ನಲ್ಲಿ ಹಾಕುವಂಥ ಕೆಲಸ ಮಾಡ್ತಾ ಇರ್ತಾನೆ. ಗುಜರಾತ್ನಲ್ಲಿ ನಡೆದಂಥ ಘಟನೆ, ಗೋಧ್ರಾದಲ್ಲಿ ನಡೆದಂಥ ಘಟನೆ. ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಈತ ಕೋಮು ದ್ವೇಷವನ್ನು ಕಿಚ್ಚನ್ನು ಹಚ್ತಾ ಇದ್ದಾನೆ ಅಂತ ಗೊತ್ತಾಗುತ್ತೋ, ಪೊಲೀಸ್ ಇನ್ಸ್ಪೆಕ್ಟ್ರು ಆತನನ್ನು ಕರ್ಕೊಂಬ ಅಂತ ಕಳಿಸ್ತಾರೆ ಪೊಲೀಸರಿಗೆ. ಪೊಲೀಸರು ಹೋಗಿ ಜೀಪ್ನಾಗ ಆತನನ್ನು ಕೂಡಿಸ್ಕೊಂಡು ಚೌಕಿ ಕರ್ಕೊಂಬರ್ತಾರೆ ಠಾಣೆಗೆ. ಆತನನ್ನು ಜೀಪ್ನಲ್ಲಿ ಕರ್ಕೊಂಬಂದಿದ್ದಾರೆ ಅಂತ ಈ ಸಮುದಾಯದವ್ರಿಗೆ ಗೊತ್ತಾಗತ್ತೆ. ಸಮುದಾಯದವ್ರಿಗೆ ಯಾವಾಗ ಈತನನ್ನು ಜೀಪ್ನಲ್ಲಿ ಕರ್ಕೊಂಬಂದಿದ್ದಾರೆ ಅಂತ ಗೊತ್ತಾಗತ್ತೋ ತಕ್ಷಣ ಅವರೆಲ್ಲ ಒಂದಾಗ್ಬಿಡ್ತಾರೆ. ಒಂದಾಗಿ ನೇರವಾಗಿ ಠಾಣೆಗೆ ಬೆಂಕಿ ಹಚ್ಚುವ ಕೆಲಸ ಮಾಡ್ತಾರೆ. ಒಳಗಡೆ ನುಗ್ತಾರೆ, ಅಲ್ಲಿರುವಂಥ ಕುರ್ಚಿ ಗಿರ್ಚಿ ಎಲ್ಲ ಮುರಿದು ಹಾಕ್ತಾರೆ, ಫೈಲ್ಗಳನ್ನು ಕಿತ್ಕೋತಾರೆ, ಫೈಲ್ಗಳನ್ನು ಹರಿದು ಹಾಕ್ತಾರೆ, ಹೊರಗಡೆ ಇರುವಂಥ ಗಾಡಿಗಳೇನು ನಿಂತಿರ್ತಾವೆ ಅವಕ್ಕೆ ಬೆಂಕಿ ಹಚ್ತಾರೆ, ಸಾರ್ವಜನಿಕ ಆಸ್ತಿಯನ್ನು ಲೂಟಿ ಮಾಡ್ತಾರೆ. ಶುಕ್ರವಾರ ರಾತ್ರಿ ನಡೆದಿರುವಂಥ ಘಟನೆ ಇದು. ಗೋಧ್ರಾ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಯಾವುದಂದ್ರೆ ಗೋಧ್ರಾ ಹತ್ಯಾಕಾಂಡ ನೆನಪಾಗತ್ತೆ. ಇವತ್ತೇನು ಜನ್ಜಿ ಜನ್ಜಿ ಅಂತ ಎಲ್ಲ ಹೇಳ್ತಾ ಇದಾರಲ್ಲ, ಈ ಜನ್ಜಿ ಮಕ್ಕಳಿಗೆ ಗೋಧ್ರಾ ಹತ್ಯಾಕಾಂಡದ ಬಗ್ಗೆ ಗೊತ್ತೇ ಇಲ್ಲ. ಅಷ್ಟೇ ಅಲ್ಲ, ನಮ್ಮವ್ರಿಗೂ ಎಷ್ಟೋ ಜನರಿಗೆ ಗೋಧ್ರಾ ಹತ್ಯಾಕಾಂಡ ಅಂದರೆ ಏನು ಅಂತ ಗೊತ್ತೇ ಇಲ್ಲ. ಅದ್ರ ಕುರಿತಾಗಿ ಒಂದೇ ಒಂದು ನಿಮಿಷದಲ್ಲಿ ಹೇಳಿ ಈ ಪ್ರಕರಣದ ಬಗ್ಗೆ ನಾನು ವಿಶ್ಲೇಷಣೆಯನ್ನು ಮಾಡ್ತೇನೆ. NarendraModi ಅವರು ಅಕ್ಟೋಬರ್ 7, 2001ಕ್ಕೆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ದಿನಾಂಕಗಳನ್ನು ನೆನಪಿಟ್ಟುಕೊಳ್ಳ್ರಿ. ಅಕ್ಟೋಬರ್ 7, 2001 NarendraModi ಅವರು ಮುಖ್ಯಮಂತ್ರಿಯಾಗಿ ಗುಜರಾತ್ನಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿದಂಥ ದಿವಸ. ಅಲ್ಲಿಂದ ಬರೋಬ್ಬರಿ 4 ತಿಂಗಳು, ಸರಿಸುಮಾರು 4 ತಿಂಗಳಿಗೆ, ಅಂದರೆ 28 ಫೆಬ್ರವರಿ 2002ಕ್ಕೆ ಅಯೋಧ್ಯಾದಿಂದ ಗುಜರಾತ್ಗೆ ಒಂದು ಟ್ರೈನ್ ಬರ್ತದೆ.
ಆ ಟ್ರೇನಿಗೆ ಗೋಧ್ರಾ ಅನ್ನುವಂಥ ಸ್ಟೇಷನ್ನಲ್ಲಿ ಬಂದಾಗ ಅದಕ್ಕೆ ಬೆಂಕಿಯನ್ನು ಹಚ್ಚಲಾಗುತ್ತೆ. ಸಾಬರಮತಿ ಎಕ್ಸ್ಪ್ರೆಸ್ ಅಂತ ಟ್ರೈನ್ ಹೆಸರು. ಅಯೋಧ್ಯೆಯಿಂದ ಕಾರ್ ಸೇವಕರು ಆ ಟ್ರೈನ್ನಲ್ಲಿ ಬರ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಗೋಧ್ರಾದಲ್ಲಿರುವಂಥ ಜನರಿಗೆ ತಲುಪತ್ತೆ. ಗೋಧ್ರಾದಲ್ಲಿ ಅವತ್ತಿನ ಕಾಲಕ್ಕೆ, ನಾನು ಹೇಳ್ತಾ ಇರೋದು 2002 ಫೆಬ್ರವರಿ 28ನೇ ತಾರೀಕಿನ ಸುಮಾರಿಗೆ, ಮುಸಲ್ಮಾನರ ಬಾಹುಳ್ಯ ಜನಸಂಖ್ಯೆ ಎಷ್ಟಿತ್ತು ಅಂತಂದರೆ 52% ಇದ್ದರು, 52%. ಇವತ್ತೆಷ್ಟಿದೆ ನೀವು ಅಂದಾಜು ಹಾಕ್ಕೋಬೋದು, ನಾನು ಅದನ್ನೇ ಹೇಳಲಿಕ್ಕೆ ಹೋಗೋದಿಲ್ಲ. ಈಗ ಹೆಂಗಿದ್ರು ಜನಗಣತಿ ಆಗತ್ತೆ, ಗೊತ್ತಾಗ್ತದೆ. 52% ಇದ್ದವರು ಏನು ಮಾಡ್ತಾರೆ ಅಂದರೆ, ಯಾವಾಗ ಈ ಅಯೋಧ್ಯೆಯಿಂದ ಬರುವಂಥ ಸಾಬರಮತಿ ಎಕ್ಸ್ಪ್ರೆಸ್ ಅನ್ನುವಂಥ ಟ್ರೈನಲ್ಲಿ ಎಲ್ಲ ಹಿಂದೂ ಕಾರ ಸೇವಕರಿದ್ದಾರೆ ಅಂತ ಗೊತ್ತಾಗುತ್ತೋ, ಒಂದಷ್ಟು ಜನ ಮತಾಂಧರು, ಕಿಡಿಗೇಡಿಗಳು ಈ ಕಾರ ಸೇವಕರಿರುವಂಥ ಡಬ್ಬಿ ಯಾವಿದಾವಲ್ಲ, ಬೋಗಿ, ಆ ಬೋಗಿಗೆ ಹೊರಗಡೆಯಿಂದ ತಂತಿಯನ್ನು ಕಟ್ತಾರೆ. ಅಂದರೆ ಅವರು ಹೊರಗಡೆ ಬಂದಿರಬಾರ್ದು, ಒಳಗಡೆನೇ ಇರಬೇಕು. ಅವರು ತಪ್ಪಿಸ್ಕೊಂಡು ಬೆಂಕಿ ಹತ್ತಿದೆ ಅಂತ ಹೊರಗಡೆ ಬಂದ್ಬಿಟ್ರೆ ಬಚಾವ್ ಆಗ್ಬಿಡ್ತಾರೆ, ಬಚಾವ್ ಆಗಬಾರ್ದು. ಗೋಧ್ರಾ ಸ್ಟೇಷನ್ ಬರುತ್ತೆ, ಕರೆಕ್ಟಾಗಿ ಅದಕ್ಕೆ ಬೆಂಕಿಯನ್ನು ಹಚ್ಚಲಾಗತ್ತೆ. ಒಳಗಡೆ 58 ಜನ ಸಜೀವ ದಹನ ಆಗುತ್ತೆ, ಜೀವಂತವಾಗಿ ದಹಿಸುವ ಕೆಲಸ ಆಗುತ್ತೆ. ಮುಂದೆ ಅದು ಬೆಂಕಿ ಹೊತ್ತುಕೊಳ್ಳುತ್ತೆ, ಕಮ್ಯುನಲ್ ವಾರ್ ಆಗುತ್ತೆ. ಅದಾದಮೇಲೆ ಅಹಮದಾಬಾದ್ನಲ್ಲಿ ಗಲಾಟೆ ಆಗುತ್ತೆ. ಸರಿಸುಮಾರು 3 ತಿಂಗಳುಗಳ ಕಾಲ ನಿರಂತರವಾಗಿ ಈ ರೀತಿಯಾದಂಥ ಕಮ್ಯುನಲ್ ವಯಲೆನ್ಸು ಇಡೀ ಗೋಧ್ರಾದಲ್ಲಿ ಹೊತ್ತಿ ಉರಿಯತ್ತೆ. ಇದು ಬಹಳಷ್ಟು ಜನ ಇವತ್ತು ಗೋಧ್ರಾದಲ್ಲಿ ನಡೆದಂಥ ಹತ್ಯಾಕಾಂಡದ ಬಗ್ಗೆ ಭಾಳ ಜನರಿಗೆ ಗೊತ್ತಿಲ್ಲ. ಆ ಕಾಲಘಟ್ಟದಲ್ಲಿ ಕಾಂಗ್ರೆಸ್ಸು ಯಾವ ರೀತಿ ಚಿತ್ರಿಸ್ತು ಇದನ್ನ ಅಂದರೆ, ಅಂದು ಇರುವಂಥ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಗುಜರಾತ್ನಲ್ಲಿ ಮತ್ತು ಅಂದಿದ್ದಂಥ ಮುಖ್ಯಮಂತ್ರಿ ಆದಂಥ NarendraModi ಅವರು ಗುಜರಾತ್ನಲ್ಲಿ ಮುಸಲ್ಮಾನರ ಮೇಲೆ ಈ ರೀತಿಯಾದಂಥ ದಾಳಿಯನ್ನು ಮಾಡಲಿಕ್ಕೆ ಇಂಥದ್ದೊಂದು ಘಟನೆಯನ್ನು ಮಾಡಿಸಿದ್ದಾರೆ, ಕೃತ್ಯ ಮಾಡಿಸಿದ್ದಾರೆ. ಅಲ್ರಿ, ಹಿಂದೂಗಳೇ ಹೋಗಿ ಹಿಂದೂ ಕಾರ ಸೇವಕರ ಬೋಗಿಗೆ ಯಾರಾದರೂ ಬೆಂಕಿ ಹಚ್ತಾರೇನ್ರಿ? ಕಲ್ಪನೆ ಕೂಡ ಮಾಡ್ಕೊಳಿಕ್ಕಾಗತ್ತಾ? ಇದು ಹೇಗಿದೆ ಅಂದರೆ, ದಿಗ್ವಿಜಯ್ ಸಿಂಗ್ ಬಾಂಬೆದಲ್ಲಿ 26/11 ಆದ ಸಂದರ್ಭದಲ್ಲಿ RSSನ ಕೈವಾಡದಿಂದ ಮುಂಬೈನಲ್ಲಿ ಸರಣಿ ಸ್ಫೋಟ ಆಯಿತು ಅಂತ ಒಂದು ಪುಸ್ತಕವನ್ನು ಪಬ್ಲಿಷ್ ಮಾಡಿಸಿದರು. ಆ ರೀತಿ ಗೋಧ್ರಾ ಹತ್ಯಾಕಾಂಡದ ಬಗ್ಗೆ ಹಿಂದೂಗಳ ಮೇಲೆಯೇ ಹಿಂದೂಗಳನ್ನು ಎತ್ತಿ ಕಟ್ಟುವಂಥ, ಹಿಂದೂಗಳೇ ಈ ಕಮ್ಯುನಲ್ ವಾರ್ ಮಾಡಿದ್ದಾರೆ ಅನ್ನುವ ರೀತಿಯಲ್ಲಿ ಬಿಂಬಿಸುವ ಕೆಲಸ ಆಯಿತು. ಅಷ್ಟೇ ಅಲ್ಲ, ಆವಾಗ ಅಮಿತ್ ಶಾ ಅವರನ್ನ ಗಡೀಪಾರು ಮಾಡಲಾಯಿತು. NarendraModi ಅಮಿತ್ ಶಾ ಮೇಲೆ SITಯನ್ನು ಹೂಡಲಾಯಿತು, ಕೋರ್ಟ್ನಲ್ಲಿ ಕೇಸ್ಗಳನ್ನು ಹಾಕಲಾಯಿತು, ಮೂರು ಮೂರು ಸಲ ಎನ್ಕ್ವೈರಿ ಹಾಕಲಾಯಿತು. NarendraModi ಅವರು ತಾಳ್ಮೆಯಿಂದ, ಸಹನೆಯಿಂದ, ಮೌನವಾಗಿ ಇಷ್ಟೂ ತನಿಖೆಯಲ್ಲಿ ಪಾಲ್ಗೊಂಡರು. ಕೊನೆಗೆ ನಿರ್ದೋಷಿ ಅಂತ ಸಾಬೀತಾಗಿ ಹೊರಗಡೆ ಬಂದರು. ಅದಾದಮೇಲೆ ಗುಜರಾತ್ನಲ್ಲಿ NarendraModi ಅವರು 2014ರವರೆಗೂ ಮುಖ್ಯಮಂತ್ರಿಯಾಗಿದ್ದರು. ಎಲ್ಲಿಂದ? ಅಕ್ಟೋಬರ್ 7, 2001ರಿಂದ 2014ರವರೆಗೂ, ಅಂದರೆ ಸರಿಸುಮಾರು 13 ವರ್ಷ ಮುಖ್ಯಮಂತ್ರಿ ಇದ್ದರು. ಒಂದೇ ಒಂದು ಕಮ್ಯುನಲ್ ವಯಲೆನ್ಸು ಅಲ್ಲಿ ಆಗಲಿಲ್ಲ.
ಅಲ್ಲಿಗೆ NarendraModi ಅವರು ಯಾವ ರೀತಿಯಾದಂಥ ಆಡಳಿತವನ್ನು ಕೊಡಬಲ್ಲರು ಅನ್ನುವುದನ್ನು ಸುಮ್ಮನೆ ನೀವು ಕಲ್ಪನೆ ಮಾಡ್ಕೊಳ್ಳಿ. ಉಳಿದದ್ದು ಬಿಟ್ಬಿಡ್ರಿ. ಇಡೀ ಭಾರತದ ಪ್ರಧಾನಿಯಾಗಿ ಏನು ಮಾಡಿದ್ರು, ವಿದೇಶಾಂಗ ನೀತಿಯನ್ನು ಎಲ್ಲ ಬೇರೆ ಕಡೆ ಇಡ್ರಿ. ಕೇವಲ ಯಾವುದು ಬೆಂಕಿ ಹತ್ತಿ ಉರಿದಂಥ ರಾಜ್ಯ ಇದೆಯೋ, ಯಾವ NarendraModi ಅವ್ರನ್ನ ಹಿಂದೂಗಳನ್ನು ಎತ್ತಿಕಟ್ಟಿ ಮುಸಲ್ಮಾನರ ಸಾಯಿಸ್ತಾರೆ ಅನ್ನುವಂಥ ಆರೋಪ ಇತ್ತೋ ಅಂಥ ಮುಖ್ಯಮಂತ್ರಿ 13 ವರ್ಷಗಳಲ್ಲಿ ಒಂದೇ ಒಂದು ಕಮ್ಯುನಲ್ ವಯಲೆನ್ಸ್ ಆಗಲಾರ್ದಾಗೆ ನೋಡ್ಕೊಂಡಿದ್ದಾರೆ. ಈಗಲೂ ಕೂಡ ಅಂಥದ್ದೇ ಸ್ಥಿತಿ ಇದೆ. ಆದರೆ ಮೊನ್ನೆ ಸ್ಟೇಷನ್ನಲ್ಲಿ ಬೇರೆ ಏನೂ ಮಾಡಿಲ್ಲ, ಒಬ್ಬ ಮತಾಂಧನನ್ನು ಹಿಡ್ಕೊಂಬಂದಿದ್ದಾರೆ. ನೀನು ಈ ರೀತಿ ಪೋಸ್ಟ್ ಮಾಡಿದರೆ ನಿನ್ನ ಮೇಲೆ ಕೇಸ್ ಹಾಕ್ತೀವಿ, ಹುಷಾರಾಗಿರು ನೀನು ಅಂತ ಹೇಳಿದ್ದಾರೆ. ಯಾವಾಗ ಈ ಥರನ ಜೀಪ್ನಲ್ಲಿ ಕರ್ಕೊಂಬರಲಾಯಿತು, ಇದ್ದಕ್ಕಿದ್ದಾಗಿ ಸಮುದಾಯದ ಜನರಿಗೆ ಒಳಗಡೆ ಬೆಂಕಿ ಹೊತ್ಕೊಂಡಿತು. ಅಷ್ಟಕ್ಕೆ ಬಿಡಲಿಲ್ಲ ಇವರು, ರಸ್ತೆಯಲ್ಲಿರುವಂಥ ಸಾರ್ವಜನಿಕರ ಆಸ್ತಿ ಪಾಸ್ತಿಯನ್ನು ಲೂಟಿ ಮಾಡಿದರು. ಸ್ಟೇಷನ್ನಲ್ಲಿ ಸಂಪೂರ್ಣವಾಗಿ ವ್ಯಾಂಡಲೈಸ್ ಮಾಡಿದರು. ಪಕ್ಕದಲ್ಲಿ ಬಿ ಚೌಕಿ ಅಂತ ಇನ್ನೊಂದು ಠಾಣ ಇದೆ, ಗೋಧ್ರಾ ಚೌಕಿ ನಂಬರ್ ಬಿ ಅಂತ ಇನ್ನೊಂದಿದೆ, ಅದಕ್ಕೆ ಹೋಗಿ ಅದರ ಮೇಲೆ ಅಟ್ಯಾಕ್ ಮಾಡಿದರು. ಈಗ ಕೊನೆಗೆ 17 ಜನರನ್ನು ಬಂಧಿಸಲಾಗಿದೆ, 88 ಜನರ ಮೇಲೆ FIR ಹಾಕಲಾಗಿದೆ, ಭಾರತೀಯ ನ್ಯಾಯ ಸಂಹಿತೆಯ ಪ್ರಕಾರ ಕೇಸ್ ಹಾಕಲಾಗಿದೆ, ಅವರನ್ನು ಹುಡುಕುವ ಕೆಲಸ ನಡೀತಾ ಇದೆ. ಇದರೆಲ್ಲದರ ಹಿಂದೆ ಏನಿದೆ ಅಂತ ನಿಮಗೀಗ ನಾನು ಹೇಳ್ತೇನೆ. ನಿಮಗೆ ವಕ್ಫ್ ಕಾಯ್ದೆಯ ಬಗ್ಗೆ ತಿದ್ದುಪಡಿ ಮಾಡಿದ್ರಲ್ಲ NarendraModi, ಅದ್ರ ಬಗ್ಗೆ ಈ ಮಧ್ಯಂತರ ಆದೇಶವನ್ನು, ಮಧ್ಯಂತರ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟದ್ದು ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. BR Gavai ಅವರ ಪೀಠದಿಂದ ಸುಪ್ರೀಂ ಕೋರ್ಟಲ್ಲಿ ಒಂದು ತೀರ್ಪನ್ನು ಕೊಡಲಾಯಿತು. ಆ ತೀರ್ಪಿನ ಬಗ್ಗೆ ಪುಂಖಾನುಪುಂಖವಾಗಿ ಕಾಂಗ್ರೆಸ್ನವ್ರು ಮಾತಾಡಿದರು, ಇತರೆ ಪಕ್ಷದವ್ರು ಮಾತಾಡಿದರು, ಎಲ್ಲರೂ ಮಾತಾಡಿದ್ದನ್ನು ಕೇಳಿದ್ರಿ. ಏನಂತ? NarendraModi ಅವರಿಗೆ ಕಪಾಳ ಮೋಕ್ಷ, ಅವರ ಬಿಲ್ಲನ್ನು ಸ್ವತಃ ಸುಪ್ರೀಂ ಕೋರ್ಟ್ ಒಪ್ಕೊಳ್ಳಿಲ್ಲ, ಅವರ ಇಷ್ಟು 12 ಅಂಶಗಳನ್ನು ಸುಪ್ರೀಂ ಕೋರ್ಟು ಅಗ್ರಿ ಮಾಡಿಲ್ಲ, ಆದ್ದರಿಂದ ವಕ್ಫ್ ಕಾಯ್ದೆ ಅನುಷ್ಠಾನಕ್ಕೆ ಬರೋದಿಲ್ಲ ಅಂತ ಹೇಳಿದರು. ಅದು ಸಂಪೂರ್ಣವಾಗಿ NarendraModi ಏನನ್ನು ಬಯಸಿದ್ದಾರೋ ಅದು ಯಥಾವತ್ತಾಗಿ ಜಾರಿಯಾಗಿದೆ ಅಂತ ಗೊತ್ತಾಗಿದ್ದು ಅಸಾದುದ್ದೀನ್ ಓವೈಸಿ ಥರದ ಜನರಿಗೆ ಮಾತ್ರ. ವಕ್ಫ್ ಬೈ ಯೂಸರ್ ಅಂತ ಏನಿದೆಲ್ಲ ಸೆಕ್ಷನ್ 40, ಆ ಒಂದೇ ಒಂದು ಸಾಕು ಸೆಕ್ಷನ್ 40 ಈ ವಕ್ಫ್ ಹೆಸರಿನಲ್ಲಿ ಕಂಡ ಕಂಡ ಕಡೆ ಆಸ್ತಿ ಮಾಡ್ಕೊಳ್ಳೋದೇನಿತ್ತಲ್ಲ, ಇದು ನನ್ನ ಆಸ್ತಿ, ಇದು ನನ್ನ ಆಸ್ತಿ, ಇದು ವಕ್ಫ್ ಆಸ್ತಿ ಅಂತಿತ್ತಲ್ಲ, ಅದಕ್ಕೆ ಭಾಳ ದೊಡ್ಡ ಕಡಿವಾಣ ಬಿತ್ತು. ಅಷ್ಟೇ ಅಲ್ಲ, ವಕ್ಫ್ ಬೈ ಯೂಸರ್ ಅಂಥೇಳಿ ಯಾವುದು ಸುಳ್ಳು ಆಸ್ತಿಗಳನ್ನು ಮಾಡ್ಕೊಳ್ಳಲಾಯಿತೋ ಅದನ್ನು ಮುಟ್ಟುಗೋಲು ಹಾಕಲಿಕ್ಕೆ ಕೂಡ ಈ ತಿದ್ದುಪಡಿಯಲ್ಲಿ ಅವಕಾಶ ಆಯಿತು. ಇದು ಯಾರಿಗೆ ಗೊತ್ತಾಯಿತು? ಇದು ಮೌಲಾನಾಗಳಿಗೆ ಗೊತ್ತಾಯಿತು, ಇದು ಮೌಲ್ವಿಗಳಿಗೆ ಗೊತ್ತಾಯಿತು, ಇದು ಅಸಾದುದ್ದೀನ್ ಓವೈಸಿಗೆ ಗೊತ್ತಾಯಿತು, ಇದು ಮತಾಂಧರಿಗೆ ಗೊತ್ತಾಯಿತು. ಇನ್ನು ಮುಂದೆ ನಮ್ಮ ಈ ರೀತಿಯದಾದಂಥ ಈ ಏನು ನಾವು ನಡೆಸ್ತಾ ಇದ್ವಲ್ಲ ಇದು ಕಿಡಿಗೇಡಿತನ ಇನ್ನು ನಡೆಯೋದಿಲ್ಲ, ಆಸ್ತಿಯನ್ನು ಹೊಡ್ಕೊಳ್ಳೋ ಕೆಲಸ ನಡೆಯೋದಿಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅಂತೇನಿದೆ ಅದು, ಜಮಿಯತ್ ಉಲೇಮಾ ಹಿಂದ್ ಇವರೆಲ್ಲ ಒಂದು ತೀರ್ಮಾನ ಮಾಡಿದರು, ಒಂದು ಸಭೆಯನ್ನು ಮಾಡಿದರು. ಸಭೆ ಮಾಡಿ ಅವ್ರು ಹೇಳಿದರು, ಇನ್ನು ಮೇಲೆ ಶುಕ್ರವಾರ ದಿವಸ ನಮ್ಮ ನಮಾಜ್ ಆದಮೇಲೆ ನಾವು ವಕ್ಫ್ ಕಾಯ್ದೆ ತಿದ್ದುಪಡಿ ಆಗಿದ್ರ ಬಗ್ಗೆ ನಾವು ಬೀದಿಗಿಳಿಯೋಣ, ಪ್ರತಿಭಟನೆಯನ್ನು ಮಾಡೋಣ.
ಈ ಶುಕ್ರವಾರ ದಿವಸ ಏನು ನಡೀತದೆ ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಶುಕ್ರವಾರ ದಿವಸ ಏನಾಗುತ್ತೆ ಅಂದರೆ, ಇವರೆಲ್ಲ ನಮಾಜ್ ಮಾಡಲಿಕ್ಕೆ ಮಸೀದಿಗೆ ಹೋಗ್ತಾರೆ. ಅಲ್ಲಿ ಒಬ್ಬ ನಮಾಜ್ ಆದಮೇಲೆ ಒಬ್ಬ ಇಮಾಮ್ ಕೂತಿರ್ತಾನೆ. ಈ ಇಮಾಮು ಧರ್ಮಗುರು ಏನಲ್ಲ, ಇವನು ಒಬ್ಬ ಕಾರ್ಪೆಂಟರ್ ಆಗಿರ್ಬೋದು ಅಥವಾ ಒಬ್ಬ ಟೇಲರ್ ಆಗಿರ್ಬೋದು. ಆದರೆ ಈತ ಅವತ್ತಿನ ದಿವಸ ಅಲ್ಲಿ ಧರ್ಮಗುರುವಿನ ರೀತಿಯಲ್ಲಿ ಅಲ್ಲಿ ಕೂತಿರುವಂಥ ಮಾಬ್ ಏನಿದಾರಲ್ಲ, ಜನ ಏನು ಸೇರಿದಾರಲ್ಲ, ಅವ್ರಿಗೆ ಪಾಠವನ್ನು ಮಾಡುವ ಕೆಲಸವನ್ನು ಮಾಡ್ತಾನೆ. ಅದಕ್ಕೆ ಕುತುಬಾ ಅಂತ ಕರೀತಾರೆ. ಈ ಕುತುಬಾದಲ್ಲಿ ಈ ಕುತುಬಾ ಏನಿದೆಯಲ್ಲ, ಇದು ರಾಜಕೀಯ ಪ್ರೇರಿತವಾಗಿರ್ತದೆ. ಅಂದರೆ ನಮಗೆ ಯಾವ ರೀತಿ ಹಿಂದೂಗಳು ನಮ್ಮ ಮೇಲೆ ಪೀಡನೆ ಮಾಡ್ತಾ ಇದ್ದಾರೆ, ನಾವು ಹೇಗೆ ಒಗ್ಗಟ್ಟಾಗಬೇಕು, ನಾವು ಹೇಗೆ ಇವ್ರನ್ನ ಸದೆ ಬಡಿಬೇಕು, ಹೇಗೆ ನಾವು ಗಜವಾಯ ಹಿಂದೆ ಮಾಡಬೇಕು, ಈ ಥರದ ಪ್ರಚೋದನಾತ್ಮಕ ಭಾಷಣವನ್ನು ಈ ಇಮಾಮು ಆ ಕುತುಬಾದಲ್ಲಿ ಹೇಳ್ತಾ ಇರ್ತಾನೆ. ಹಾಗೆ ಹೇಳಿದ ಮೇಲೆ ಇವರು ಬೀದಿಗೆ ಇಳ್ತಾರೆ. ಬೀದಿಗೆ ಇಳಿದು ಏನೇನು ಮಾಡಬಹುದು ಎಲ್ಲ ರೀತಿಯ ದುಷ್ಕೃತ್ಯಗಳನ್ನು ಮಾಡಲಿಕ್ಕೆ ತಯಾರಿಯನ್ನು ಮಾಡ್ಕೋತಾರೆ. ಅದಕ್ಕೆ ಈಗ ತೀರ್ಮಾನ ಆಗಿದೆ. ಅದರ ಫಲಶ್ರುತಿಯಾಗಿ ಈ ಫಸ್ಟಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಇವರೆಲ್ಲ ಕಡೆ ಲಬ್ಬೇಕ್ ಲಬ್ಬೇಕ್ ಅಂತ ಎಲ್ಲ ಕಡೆ ಘೋಷಣೆಗಳನ್ನು ಕೂಡೋದು, ಬೈಕಲ್ಲಿ ಹಸಿರು ಬಾವುಟ ಇಟ್ಕೊಳ್ಳೋದು, ಶುಕ್ರವಾರ ದಿವಸ ಎಲ್ಲ ಕಡೆ ಮೆರವಣಿಗೆಯನ್ನು ಹೋಗೋದನ್ನು ಉತ್ತರ ಭಾರತದಲ್ಲಿ ಭಾಳ ಜಾಸ್ತಿ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ನಮಗೆ ಇಲ್ಲಿ ಬೆಂಗಳೂರಲ್ಲಿ, ಹುಬ್ಳಿನಲ್ಲಿ, ಮೈಸೂರಲ್ಲಿ ಅಲ್ಲೆಲ್ಲ ಕಾಣಿಸ್ತಾ ಇಲ್ಲ. ಉತ್ತರ ಪ್ರದೇಶದಲ್ಲಿ ವಿಶೇಷವಾಗಿ ಗುಜರಾತು, ಉತ್ತರ ಪ್ರದೇಶ, ಬಿಹಾರು ಇಲ್ಲೆಲ್ಲ ಇವರ ಉಪಟಳ ಶುಕ್ರವಾರ ದಿವಸ ತುಂಬ ಜಾಸ್ತಿ ಇರ್ತದೆ. ಹೀಗೆ ಇವ್ರು ಮೆರವಣಿಗೆ ಹೋಗುವಾಗ ಇವ್ರು ಏನು ಮಾಡ್ತಾರೆ ಅಂದರೆ ಸುಮ್ಮನೆ ಹೋಗೋದಿಲ್ಲ, ಘೋಷಣೆಗಳನ್ನು ಕೂಗ್ತಾರೆ, ಕಿಡಿಗೇಡಿತನ ಮಾಡ್ತಾರೆ, ಅಲ್ಲಿರುವಂಥ ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನು ಹಾಳು ಮಾಡುವ ಕೆಲಸ ಮಾಡ್ತಾರೆ. ಈ ರೀತಿಯಂಥ ದುಷ್ಕೃತ್ಯವನ್ನು ಮಾಡ್ತಾರೆ, ಕಾನೂನು ವ್ಯವಸ್ಥೆಯನ್ನು ಹಾಳು ಮಾಡುವ ಕೆಲಸ ಮಾಡ್ತಾರೆ. ಇದಕ್ಕಾಗಿ ಈಗಾಗಲೇ ಬೇಹುಗಾರಿಕೆ ಏನು ಮಾಡ್ತದೆ ಗುಜರಾತ್ನಂಥ ರಾಜ್ಯದಲ್ಲಿ ಎಲ್ಲೆಲ್ಲಿ ಇವರು ಎರಡಂಕಿ ಇದಾರಲ್ಲ, ಅಂದರೆ 10% ದಾಟಿದಂಥದ್ದು. ಈಗ ಉದಾಹರಣೆಗೆ ಗುಜರಾತ್ನಲ್ಲಿ 12ರಿಂದ 15% ಈ ಮತಾಂಧರಿರೋ ಜನ. ಅಲ್ಲಂತೂ ಮಾತಾಡೋಂಗಿಲ್ಲ. ಉತ್ತರ ಪ್ರದೇಶದಲ್ಲಿ ಎರ್ರಾ ಬೆರ್ರಿ ಏರ್ಕೊಂಡು ಕೂತಿದ್ದಾರೆ. ಗೋಧ್ರಾ ಒಂದರಲ್ಲೇ 52% ಅವತ್ತಿನ ಕಾಲಘಟ್ಟದಲ್ಲಿ ಇದ್ದರು ಅಂದರೆ ಯೋಚನೆ ಮಾಡಿ. ಇವರು ಮಾಡುವ ಉಪಟಳವನ್ನು ತಡೆಯುವ ಕೆಲಸವನ್ನು ಪೊಲೀಸರು ಮಾಡಬೇಕು ಅಂತ ಸ್ಟ್ರಿಕ್ಟ್ ಆದಂಥ ವಾರ್ನಿಂಗನ್ನು ಯೋಗಿ ಆದಿತ್ಯನಾಥ್ ಕೊಟ್ಟಿದ್ದಾರೆ. ಉತ್ತರ ಪ್ರದೇಶವನ್ನು ಯಾಕೆ ಟಾರ್ಗೆಟ್ ಮಾಡ್ತಾರೆ, ಗುಜರಾತನ್ನು ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂದರೆ, ಗುಜರಾತು ನಿರಂತರವಾಗಿ NarendraModi ಭದ್ರಕೋಟೆ ಅನ್ನೋದು ಇವರಿಗೆ ಮತಾಂಧರಿಗೆ ಗೊತ್ತಿದೆ. ಎರಡನೇದು ಉತ್ತರ ಪ್ರದೇಶ ಯಾಕಪ್ಪ ಅಂದರೆ, ಉತ್ತರ ಪ್ರದೇಶ ಯೋಗಿ ಆದಿತ್ಯನಾಥದು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ನಾವು ಅಲ್ಲಾಡಿಸಿಬಿಟ್ರೆ ದೇಶದ ಯಾವ ಭಾಗದಲ್ಲಿ ಬೇಕಾದರೂ ನಾವು ಈ ರೀತಿಯ ಲಬ್ಬೇಕಂತ ಮಾಡಬಹುದು ಅನ್ನುವಂಥ ಇವ್ರ ಲೆಕ್ಕಾಚಾರ ಇದೆ. ಅದರ ಫಲಶ್ರುತಿಯಾಗಿ ಮೊನ್ನೆ ಗೋಧ್ರಾದಲ್ಲಿ ಆದಂಥ ವಯಲೆನ್ಸು, ಈಗ ಇವ್ರ ಮೇಲೆ ಕೇಸ್ ಹಾಕಲಾಗಿದೆ. ಸರಿಯಾದಂಥ ಕಡಿವಾಣವನ್ನು ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಗುಜರಾತ್ನ ಮುಖ್ಯಮಂತ್ರಿಯವರು ಕೆಲಸ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಅತ್ಯಂತ ಕಠಿಣಾತಿ ಕಠಿಣವಾದಂಥ ನಿಲುವನ್ನು ತೆಳೆದಿದ್ದಾರೆ. ಏನಾಗತ್ತೆ ಮತ್ತೆ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.